ರಸ್ತೆ ಇರಲ್ಲ, ಕರೆಂಟ್ ಇರಲ್ಲ, ಒತ್ತುವರಿ ಬಗ್ಗೆ ಸಾಗುವಳಿ ಚೀಟಿ ಸಿಕ್ಕಿರಲ್ಲ.
ಹ್ಮ್ ಹ್ಮ್
ಸರ್ಕಾರದಿಂದ ಸೌಲಭ್ಯ ಕೊಡ್ಬೇಕು. ಮುನ್ನೂರು ವರ್ಷ ವಾಸವಾಗಿದ್ದು ಕತ್ಲಲ್ಲೇ ಇದ್ದು. ಸೀಮೆಣ್ಣೆ ಬರ್ತಿತ್ತು, ಈಗ ಸೀಮೆಣ್ಣೆನೂ ಬರಲ್ಲ. ಎರಡು ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ಸವಲತ್ತು ತರ್ಬೇಕಿತ್ತು.
ಹ್ಮ್
ರಸ್ತೆನೂ ಆಗಿಲ್ಲ. ಕಾಂಕ್ರೀಟು ಅಥವಾ ಟಾರ ಏನಾರು ಒಂದು ವ್ಯವಸ್ಥೆ ಮಾಡ್ತಾರೆ. ಜನರ ಬಳಕೆ ಹೆಂಗೆ ಏನು ರಾಜಕೀಯದ ಏನು ಅನ್ನೋದು ಗೊತ್ತಿರಲ್ಲ. ಯಾರು ಕೊಟ್ಟರು ಹೋಗ್ಬೋದು, ಇಲ್ಲ ಅಂದರೆ ಇರ್ತೀವಿ ನಾವು. ಇಲ್ಲಿ ಏನು ಮಾಡ್ಯಾರ ಹುಡುಗರು, ಅವ್ರಿಗೆ ನೆಟ್ಟಗೆ ಕೆಲಸ ಸಿಗ್ತಾ ಇಲ್ಲ.
ಹ್ಮ್
ನಮಗೆ ವಿದ್ಯಾಭ್ಯಾಸ ಹೋಗಿಲ್ಲ. ಕೊಡ್ತೀವಿ, ಇದು ಕೊಡ್ತೀವಿ, ನಮ್ಮ ಹೆಸರು ನಮಗಂತೂ ಎಂಥದ್ದು ಸಿಗಲ್ಲ. ಹತ್ತು ರೂಪಾಯಿ ನಮಗೆ ನಮಗೆ ಸ್ವಂತ ಇಲ್ಲ.
ಓಕೆ. ಶೃಂಗೇರಿ ವಿಧಾನಸಭಾ ಕ್ಷೇತ್ರದ ಗಡಿಭಾಗವಾದ ಕೆ ಮಸ್ಕೆ ಗ್ರಾಮದಲ್ಲಿ ಗಿರಿಜನರು ತಮ್ಮ ನೋವುಗಳನ್ನು ಯಾವ ರೀತಿ ಅನುಭವಿಸ್ತಿದ್ದಾರೆ. ಹಿಂದೆ ಈ ಪ್ರದೇಶ ಒಂದು ನಕ್ಸಲೇಟೆಡ್ ಪ್ರದೇಶ ಎಂದು ಗುರುತಿಸಲಾಗಿತ್ತು. ಕೆಲವು ಟೈಮ್ ನಕ್ಸಲರು ಕೂಡ ಇವ್ರ ಕಡೆ ಬಂದು ಇಲ್ಲಿ ಅವ್ರನ್ನ ಭೇಟಿ ಕೊಟ್ಟು ಅವ್ರ ಸಮಸ್ಯೆಗಳ ಬಗ್ಗೆ ಕೇಳಿ ಎಲ್ಲ ಒಂದು ಕಡೆ ಅವ್ರನ್ನ ನಾಗರಿಕ ಸಮಾಜಕ್ಕೆ ಬರೋದನ್ನು ಬಿಡಿಸ್ಬೇಕು ಅನ್ನೋದು ಒಂದು ಪ್ರಯತ್ನವನ್ನ ಈ ಲಾಭ ತಗೊಳ್ತಿದ್ರು ಅನ್ನೋ ದೃಷ್ಟಿಯಿಂದ ನಕ್ಸಲರನ್ನ ಬಾಳೆ ಹಾವಳಿ ಹೆಚ್ಚಾಗಿತ್ತು. ಆ ಟೈಮಲ್ಲಿ ಅಲ್ಲೂ ವಾಸವಾಗಿದ್ದು ಈ ಭಾಗದಲ್ಲಿ ಎಷ್ಟು ಸಮಸ್ಯೆ ಇದೆ ಅಂತೇಳಿ ಈ ಭಾಗದ ಗಿರಿಜನರಾದ ಕೃಷ್ಣಪ್ಪರವರು ನಮ್ಮೊಂದಿಗೆ Suddigara Live News ಒಂದಿಗೆ ತಮ್ಮ ಕಷ್ಟಗಳನ್ನು ಹಂಚ್ಕೊಳ್ತಿದ್ದಾರೆ. ಹೇಳಿ ಕೃಷ್ಣಪ್ಪ, ಏನಿದೆ ಬಿಡಿ.
ಅದು ನಾವು ಇಲ್ಲಿ ಭಾರಿ ಕಷ್ಟದಲ್ಲಿ ಅನ್ಭವಿಸೀವಿ.
ಹಾಂ,
ಅವಾಗ ಇದು ಹೇಳ್ದಂಗೆ ನಿಜವಾಗಿ ಅಂದರೆ ಭಾರಿ ಕಷ್ಟದಲ್ಲಿದ್ದಾಗ ನಕ್ಸಲೇಟ್ರು ಬಂದು ಇದು ಮಾಡಿದ್ರು. ಆದರೂ ನಕ್ಸಲೇಟ್ರು ಇದು ಮಾಡಲ್ಲ ನಮಗೆ. ಒಳ್ಳೆ ರೀತಿಯಲ್ಲಿ ನಾವು ಇದು ಮಾಡ್ಕೊ ಬಂದು. ಆದರೆ ಈ ತೋಟ ಅಲ್ಲ, ಸುಮ್ಮನೆ ಅಂದರೆ ನಿಮ್ಮನ್ನು ಉಳಿಸ್ತೀವಿ, ನಿಮಗೆ ಯಾವುದು ಸವಲತ್ತು ಬರ್ತಾ ಇಲ್ಲ, ಅದರಿಂದ ನಾವು ಇದು ಮಾಡಿದ್ರೆ ನಾಳೆ ನಿಮಗೆ ಒಳ್ಳೇದಾಗ್ತದೆ ಅಂತೇಳಿ ಅವರು ಹೇಳಿಕೆ ಕೊಟ್ಟರು.
ಏನಕ್ಕೆ ನಕ್ಸಲ್ರು ಏನಕ್ಕೆ ಬಂದಿದ್ದು ನಿಮ್ಗೆ ಇಲ್ಲಿಗೆ? ಹಾಂ,
ಆದರೆ ಅವರು ಯಾವ ಇದರಲ್ಲೂ ನಮಗೇನು ಉಪಯೋಗ ಕಂಡು ಬಂದಿಲ್ಲ. ಹ್ಞೂ ಅದರಿಂದ ಹಾಂ ಇಲ್ಲ, ಉಳಿಕಿಲ್ಲ, ಇಲ್ಲ ಇಲ್ಲ ಅದೇನು ಅದೇನು ನಮಗೇನು ಹಾವಳಿ ಕೊಡಲ್ಲ ಅವರು.
ಈ ನಕ್ಸಲ್ರು ಇಲ್ಲಿ ಬಂದು ಉಳಿತದ್ರ ಏನಾರು ಅಥವಾ ಏನೋ ರೇಷನ್ ಆ ಥರದ್ದು ಏನಾರು ಕೇಳಿ ಆ ಥರದ್ದೇನು ಅವ್ರು ರಕ್ಷಣೆ ಕೊಡ್ತೀರಿ ಅಂತ ಪೊಲೀಸ್ನವ್ರು ನಿಮ್ಗೆ ಏನೋ ತೊಂದರೆ ಕೊಡೋದು ಆ ಥರ ಮಾಡ್ತಿದ್ರೆ?
ಇಲ್ಲ, ಅವರು ಏನು ತೊಂದರೆ ಕೊಡಲ್ಲ. ಆದರೆ ಪೊಲೀಸ್ನವರು ನಕ್ಸಲೇಟ್ರು ಬತ್ತೀರಿ ಅಂತ ಬತ್ತಿದ್ರು, ಬಂದು ಹೋಗ್ತಿದ್ರು.
ಹ್ಞೂ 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 ಹ್ಞೂ
ಬಂದರು ನಾವೇನು ಅವರು ನಕ್ಸಲೇಟ್ರು ನಮಗೇನು ಇದು ಮಾಡಲ್ಲ, ಪೊಲೀಸ್ನವರು ನಮಗೇನು ತೊಂದರೆ ಮಾಡಲಿಲ್ಲ.
ಹ್ಞೂ ಹ್ಞೂ ಏನು ನಿಮ್ಮ ಸಮಸ್ಯೆ ಏನಿದೆ? ಎಷ್ಟು ವರ್ಷದಿಂದ?
ಸ ಹತ್ತು ವರ್ಷದಿಂದ ಇದ್ದರೆ ಏನಂದ್ರೆ ನಮಗೆ ರಸ್ತೆ ಇರಲ್ಲ, ಕರೆಂಟ್ ಇರಲ್ಲ, ನಮಗೆ ಹಾಗೆ ಒತ್ತುವರಿ ಬಗ್ಗೆ ಸಾಗುವಳಿ ಚೀಟಿ ಸಿಕ್ಕಿರಲ್ಲ.
ಹ್ಞೂ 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 ಹ್ಞೂ
ಅದಕ್ಕೆ ಒಳ್ಳೆ ರೀತಿಯಲ್ಲಿ ನಮಗೆ ಮಾಡಿದ ಜಾಗಕ್ಕೆ ಒಳ್ಳೆ ರೀತಿಯಲ್ಲಿ ಹಕ್ಕುಪತ್ರ ಸಾಗುವಳಿ ಚೀಟಿ ಕೊಡಿ ಅಂತ ನಾವು ಕೇಳ್ತಾಯಿದ್ದು.
ಹ್ಞೂ ಹ್ಞೂ
ಆದ್ರೆ ನಾವು ಕೊಡಿಸ್ತೀವಿ ಅಂತೇಳಿ ಅವ್ರು ಬಂದಿದ್ದರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾವುದು ಕೊಡಿಸ್ಲ, ಅದ್ರ ಬಗ್ಗೆ ಗಮನವೂ ಇಲ್ಲ. ಅವ್ರು ಎಲ್ಲಿ ಹೋದರೆ ಏನು ಬಿಟ್ರೆ ನಮಗೆ ಗೊತ್ತಿಲ್ಲ. ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ ಏನು ನಿಮ್ಮ ನಿಮ್ ಪ್ರತಿ ನಿಮ್ಗೆ ಏನೀಗ ಸೌ- ಸಮಸ್ಯೆ ಏನು ಗಿರಿಜನರಿಗೆ ಇಲ್ಲಿ?
ಗಿರಿಜನರಿಗೆ ಅಂದರೆ ಹಾಂ, ಸರ್ಕಾರದಿಂದ ಸೌಲಭ್ಯ ಕೊಡಬೇಕು.
ಸೌಲಭ್ಯ ಕೊಡಬೇಕು ಅಂತ? ಸೌಲಭ್ಯ ಕೊಡಬೇಕು?
ಅಂದರೆ ಕರೆಂಟ್ ಈಗ ಬಂದಿದೆ, ರಸ್ತೆ ಸರಿ ಇಲ್ಲ.
ಎಷ್ಟು ವರ್ಷದಿಂದ ಕರೆಂಟ್ ಕರೆಂಟ್ ಬಂದ.
ಈಗ ಮೂರು ವರ್ಷ ಆಯ್ತು ಅಷ್ಟೇ ಕರೆಂಟ್ ಬಂದು.
ಎಷ್ಟು ವರ್ಷದಿಂದ ವಾಸವಾಗಿದ್ರಿ ನೀವು ಇಲ್ಲಿ?
ನಾವು ಸಾಮಾನ್ಯ ಒಂದು ಮುನ್ನೂರು ವರ್ಷ.
ಮುನ್ನೂರು ವರ್ಷದಿಂದ ವಾಸ ಆಗಿದ್ರಿ?
ಹಾಂ, ವಾಸವಾಗಿದ್ದು.
ಮುನ್ನೂರು ವರ್ಷದಿಂದ ನೀವು ಕತ್ಲಲ್ಲೇ ಇದ್ರ?
ಹಾಂ, ಕತ್ಲಲ್ಲೇ ಇದ್ದು. ಬರೀ ವಾಟೆ ದಂದಿ ಮತ್ತೆ ಸೀಮೆಣ್ಣೆ ಬರ್ತಿತ್ತು. ಈಗ ಸೀಮೆಣ್ಣೆನೂ ಬರಲ್ಲ ಈಗ.
ಹಾ ಹಾ
ಹಾಂ ಹಾಂ ಈಗ ಸೀಮೆಣ್ಣೆನೂ ಇಲ್ಲ, ಕೈದ್ ಮಾಡ್ಯಾರ.
ಈಗ ಅಜ್ಜಿ ಕಾಲದಿಂದನೂ ಮುನ್ನೂರು ವರ್ಷದ ಕತ್ಲಲ್ಲೇ ವಾಸ ಆಗಿದ್ರು.
ಹಾಂ, ಕತ್ಲಿಲ್ಲ.
ರಸ್ತೆನೂ ಇರ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಹೆಂಗ್ ಹೋಗ್ತಿದ್ರಿ ಪಟ್ಟಣ ಪ್ರದೇಶಕ್ಕೆ ನೀವು?
ಪಟ್ಟಣ ಪ್ರದೇಶಕ್ಕೆ ಅಂದ್ರೆ ಇಲ್ಲೇ ಇಲ್ಲೇ ಬಂದು ಹಿಂಗೆ ನಡ್ಕೊಂಡು ಹಿಂಗೆ ಹೋಗ್ತಿದ್ದು. ಪ್ಯಾಟಿಗೆ ಹೋಗಿ ಹಿಂಗೆ ನಡ್ಕೊಂಡು ನಡ್ಕೊಂಡು ಹೋಗ್ತಿದ್ದು.
ಎಷ್ಟು ಕಿಲೋಮೀಟರ್ ನಡಿಬೇಕಾಗಿತ್ತು ನೀವು?
ಅವು ಸಾಮಾನ್ಯ ಅಂದ್ರೆ ಒಂದು ಹನ್ನೆರಡು ಕಿಲೋಮೀಟರ್ ನಡ್ಕೊಂಡು ಹೋಗಿ ಸವಲತ್ತು ತರ್ಬೇಕಿತ್ತು. ಹಾಂ.
ಎಷ್ಟು ವರ್ಷ ಆಯ್ತು ನಿಮ್ ಕರೆಂಟ್ ಬಂದೀಗ?
ಈಗ ಮೂರು ವರ್ಷ ಆಯ್ತು ಅಷ್ಟೇ.
ಮೂರು ವರ್ಷ ಆಯ್ತು ಕರೆಂಟ್ ಬಂದು.
ಹಾಂ, ಮೂರು ಹಾಂ, ಕರೆಂಟ್ ಬಂದು.
ರಸ್ತೆ ಆಗಿದೆಯಾ?
ರಸ್ತೆನೂ ಆಗಿಲ್ಲ.
ಹ್ಮ್ ರಸ್ತೆ ಬೇಕು ಅಂತೀರಾ?
ಹಾಂ, ಬೇಕಂತ ಇದೆ. ಅಭಿವೃದ್ಧಿ ಆಗ್ಬೇಕು. ಕಾಂಕ್ರೀಟು ಅಥವಾ ಟಾರ್ ಏನಾರು ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು.
ಏನಾಯ್ತು ಮುನ್ನೂರು ವರ್ಷ ನೀವು ಕರೆಂಟ್ ಇದ್ದ ಬೆಳಕು ಕಂಡಾಗ ನಿಮ್ಗೆ ಹೆಂಗ್ ಅನ್ಸ್ತು?
ಈಗ ಒಳ್ಳೆ ಖುಷಿಯಾಗಿ ಕಾಣ್ತದೆ. ಹಿಂದೆ ಅಂಥದ್ದು ಇರಲ್ಲ.
ಟಿವಿ ಅದು ಏನು ಯಾವ್ದು ಏನಿರ್ಲಿಲ್ಲ.
ಏನೂ ಇರಲಿಲ್ಲ. ನಮಗೆ ಜನದ ಬಳಕೆ ಹೆಂಗೆ ಏನು ರಾಜಕೀಯದ ಏನು ಅನ್ನೋದು ಗೊತ್ತಿರಲ್ಲ.
ಗಿರಿಜನರಿಗೆ ಹಕ್ಕು ಪತ್ರ ಎಲ್ಲ ಕೊಟ್ರ ನಿಮಗೆ ಕೊಟ್ರ?
ಈ ಹಕ್ಕುಪತ್ರ ಕೊಟ್ಟಾರೆ, ಐದು ಗುಂಟೆ ಹತ್ತು ಗುಂಟೆ ಹಿಂಗೆ ನಾವು ಮಾಡಿದ ಜಾಗಕ್ಕೂ ತಕ್ಕಾಗಿ ಸರ್ವೆ ಮಾಡಿ, ಸರ್ವೇರು ತೊಂದರೆ ಮಾಡಿದ್ರು ಅಥವಾ ಸರ್ಕಾರ ತೊಂದರೆ ಮಾಡ್ತಾರೋ ಗೊತ್ತಿಲ್ಲ. ಒಂದು ಐದು ಗುಂಟೆ ಹತ್ತು ಗುಂಟೆ ಜಾಗ ಕೊಟ್ಟಿದ್ದಾರೆ ಅಷ್ಟೇ.
ಈಗ ನೀವು ಇಲ್ಲಿ ನಕ್ಸಲ್ ಏರಿಯಾದ್ರೆ ಇರಬಾರ್ದು ಅಂತ ಹೇಳಿ ಅಥವಾ ಕುದುರೆಮುಖ ನ್ಯಾಷನಲ್ ಪಾರ್ಕ್ ಅಂತ ಆಯ್ತಲ್ಲ, ಇಲ್ಲಿಂದ ಸ್ಥಳಾಂತರ ಮಾಡ್ಬೇಕು ಅಂತ ನೀವು ಹೋಗ್ತಾ ಇರಿದ್ರ?
ಹಾಂ, ಸ್ಥಳಾಂತರ ಮಾಡಿದ್ರೆ ಸರಿಯಾಗಿ ಪರಿಹಾರ ಕೊಟ್ಟರೆ ಹೋಗ್ಬೋದು, ಇಲ್ಲ ಅಂದರೆ ಇರ್ತೀವಿ ನಾವು ಇಲ್ಲಿ.
ಹೋಗಿದಾರ ಅಕ್ಕಪಕ್ಕದವ್ರು ಹೋಗಿದಾರ?
ಇಲ್ಲ ಇಲ್ಲ ಇಲ್ಲಿ ಯಾರೂ ಹೋಗಿಲ್ಲ ಇಷ್ಟೊತ್ತನಕ. ಕೆರೆಕಟ್ಟೆ ಸೈಡ್ ಬಿಟ್ರೆ
ಸಾಕಾಗುದಿಲ್ಲ, ನಾವು ಹೋಗುದಿಲ್ಲ.
ಹೋಗೋಲ್ಲ. ಹಾಂ.
ನಿಮಗೆ ಸರ್ಕಾರ ನಿಮ್ಗೆ ಏನ್ ದಾಖಲೆ ಇದೆ ಜಮೀನು, ಅಲ್ಲಿಗೆ ನಿಮಗೆ ನಿಮ್ಗೆ ಹಕ್ಕುಪತ್ರ ಕೊಡಬೇಕು ಅಂತ.
ಹಾಂ. ಹಾಂ, ಕೊಡ್ಬೇಕು ಅಂತ. ಹಾಂ.
ಇನ್ನೇನ್ ನಿಮ್ಗೆ ಇನ್ನೇನ್ ಡಿಮ್ಯಾಂಡ್ ನಿಮ್ದು ಏನಿದೆ ಗಿರಿಜನರಾಗಿ?
ಡಿಮ್ಯಾಂಡ್ ಮತ್ತೆ ಒಳ್ಳೆ ಈಗೆಲ್ಲ ಎಜುಕೇಶನ್ ಮಾಡ್ಯಾರ ಹುಡುಗರು, ಅವ್ರಿಗೆ ನೆಟ್ಟಗೆ ಕೆಲಸ ಸಿಗ್ತಾ ಇಲ್ಲ.
ಇಲಾಖೆ ಅಧಿಕಾರಿಗಳೆಲ್ಲ
ಈ ಬೆಂಗಳೂರಿಗೆ ಹೋಗ್ತಾರೆ ಬರ್ತಾರೆ, ಎಲ್ಲೋ ಕಂಪ್ನಿಲಿ ಅಲ್ಲಿ ಇಲ್ಲಿ ಕೆಲಸ ಸಿಗ್ತಾ ಇಲ್ಲ.
ಏನ್ ವಿದ್ಯಾಭ್ಯಾಸ ಮಾಡ್ತಾರೆ ಮಕ್ಕಳು?
ಮಕ್ಕಳು I T I degree ಮಾಡ್ಯಾರೆ, ಡಿಪ್ಲೊಮ್ ಮಾಡ್ತಾ ಇದಾರೆ.
ಹ್ಮ್ ಎಲ್ಲ ವಿದ್ಯಾವಂತರಾಗಿದ್ದಾರೆ.
ಹಾಂ, ವಿದ್ಯಾವಂತ.
ನಿಮ್ ಯಾರು ವಿದ್ಯಾಭ್ಯಾಸ ಇರ್ಲಿಲ್ವಾ?
ಇಲ್ಲ ಇಲ್ಲ, ನಮಗೆ ವಿದ್ಯಾಭ್ಯಾಸ ಹೋಗಿರಲ್ಲ.
ಹಾ ಹಾ ಮಕ್ಕಳು ವಿದ್ಯಾಭ್ಯಾಸ ಮಾಡಿ ವಿದ್ಯಾವಂತರು ಮಾಡಿದ್ರಿ ಈಗ.
ಹಾಂ. ಹಾಂ, ವಿದ್ಯಾವಂತರು ಮಾಡಿ.
ಅವ್ರಿಗೆ ಕೆಲಸ ಕೊಡ್ಬೇಕು ಅಂತ ಹೇಳ್ತೀರಿ?
ಹಾಂ, ಕೆಲಸ ಹಾಂ, ಕೊಡ್ಬೇಕಂತ ಹಾಂ, ಡಿಮ್ಯಾಂಡ್.
ಗಿರಿಜನ ವಿಶೇಷ ಕೆಲಸ ಕೊಡ್ಬೇಕು ಅಂತ ಸರ್ಕಾರ ಡಿಮ್ಯಾಂಡ್.
ಈಗ ನಮಗಾಗೆ ಎಷ್ಟಿಗಾಗಿ ಬೇಕಾದಷ್ಟು ಸವಲತ್ತು ಇಡ್ತಾರೆ, ಅದು ಕೊಡ್ತೀವಿ ಇದು ಕೊಡ್ತೀವಿ. ನಮ್ಮ ಹೆಸರು ನಮ್ಮ ನಮಗಂತೂ ಎಂಥದ್ದು ಸಿಗಲ್ಲ.
ಹ್ಮ್ ಹ್ಮ್
ಬೇರೆಯವ್ರು ಹೊಡ್ಕೊಂಡು
ಹಾಂ, ಬೇರೆಯವ್ರು
ಗಿರಿಜನರಿಗೆ ಬರುತ್ತೆ ಏನು ಸೌಲಭ್ಯ ಬರ್ತಲ್ಲ ನಿಮಗೆ?
ಇಲ್ಲಪ್ಪ, ಹತ್ತು ರೂಪಾಯಿ ನಮ್ಮದು ನಮಗೆ ಸ್ವಂತ ಇಲ್ಲ.
ಗಿರಿಜನ ಬಂದಿಲ್ಲ ನಿಮ್ಗೆ?
ಇಲ್ಲ. ಈಗ ನೋಡಿ, ಈ ಸರಿ ಬಡ್ಜೆಟಲ್ಲಿ ಎಷ್ಟೋ ಕೋಟಿ ರೂಪಾಯಿ, ಎಷ್ಟು ಮೂವತ್ತೊಂಬತ್ತು ಕೋಟಿನ ಎಷ್ಟೋ ಹಾಂ, ಬುಡಕಟ್ಟು ಜನ ಅಂತ ಮಾಡಿಟ್ಟಾರೆ.
ಬುಡಕಟ್ಟು ಜನ
ಅದು ಹತ್ತು ರೂಪಾಯಿ ನಮಗಂತೂ ಸ್ವಲ್ಪ ತಲುಪೋದಿಲ್ಲ ಆ ರೀತಿ.
ಇದುವರೆಗೆ ನಿಮ್ಗೆ ಏನ್ ಸೌಲಭ್ಯ ಬಂದಿಲ್ಲ?
ಇಲ್ಲಪ್ಪ.
ನೀವು ನಿಮ್ಮ ಜಮೀನಿದ್ದು ಕಷ್ಟಪಡೋದು, ನೀವು ದುಡಿಯೋದು.
ಹಾಂ, ದುಡಿಯೋದಷ್ಟೇ. ಹ್ಞೂ.
ನಿಮ್ಗೆ ನಾಗರಿಕ ಸಮಾಜಕ್ಕೆ ಹೋಗ್ಬೇಕು ಅನ್ಸುತ್ತಾ, ಇಲ್ಲೇ ಬದುಕ್ಬೇಕು ಅನ್ಸುತ್ತಾ?
ನಮಗೆ ಯಾವ್ದಾದ್ರು ಆಗುತ್ತೆ ಬಿಡಿ, ಆದರೆ ಇಲ್ಲೇ ಬದುಕಿದ್ರೆ ಒಳ್ಳೆ. ಈಗ ಎಲ್ಲಿ ಹೋದ್ರು ಈಗ ಸರ್ಕಾರ ಪರಿಹಾರ ಕೊಡ್ಬೋದು, ನಮಗೆ ಜಮೀನು ಸಿಗ್ಬೇಕಲ್ಲ ಒಳ್ಳೇದು. ಎಲ್ಲ ತೋಟ ಹಿಂಗೆ
ಒಳ್ಳೆ ಜಮೀನ್ ಕೊಟ್ಟು ಹಣ ಕೊಟ್ರೆ ನೀವು ಹೋಗ್ತೀರಿ ನೀವು.
ಅಲ್ಲ, ಒಳ್ಳೇದು ಸಿಕ್ಕಿದ್ರೆ ಹೋಗ್ಬೋದು, ಇಲ್ಲ ಅಂದ್ರೆ ಇಲ್ಲೇ ಬದುಕೋದು ಒಳ್ಳೇದಲ್ಲ. ಎಲ್ಲಿ ಹೋದ್ರು ಒಂದೇ ತರ ಅಲ್ಲ ನಾವು ಕೆಲಸ ಮಾಡೋದು.
ಜಾಗದಲ್ಲಿ ಬದುಕಬೇಕು ಅಂತ.
ಹಾಂ, ಬದುಕ್ಬೇಕಂತೇಳಿ ಆಸೆ ಬಿಟ್ಟರೆ ಹೋಗ್ಬೇಕಂತ ಆಸೆ ಏನಿಲ್ಲ ನಮಗೆ.
ಸ್ಕಾಲರ್ಶಿಪ್ ತಗೊಂಡು ಹೋದರೆ ಆಯ್
ಹ್ಮ್
ಸರ್ಕಾರದ ಒತ್ತಡ ಇದ್ದರೆ ಹೋಗ್ಬೋದು ಅಷ್ಟೇ.
ಹ್ಮ್
ಹತ್ತು ಗಂಟೆ ಐದು ಗಂಟೆಗೆ ಎಷ್ಟು ಪರಿಹಾರ ಸಿಗ್ತದೆ, ಹಾಗೆ ಹೋಗೋಕ್ಕಾಗಲ್ಲ ನಮಗೆ.
ಆಯ್ ಬಾ.
ಬಟ್ ಮುನ್ನೂರು ವರ್ಷ ಕತ್ತಲಲ್ಲಿದ್ದ ಮಾತ್ರ ಈ ಜನ.
ಹಾಂ ಹಾಂ
ಎಷ್ಟು ಕುಟುಂಬ ಇದೆ ಆ ಥರ ಇಲ್ಲಿ?
ಇಲ್ಲಿ ಸುಮಾರು ಕುಟುಂಬ, ಹಾಂ
ಅರಣ್ಯ ಕೊಡುಗೆಯಲ್ಲಿ ಮೂವತ್ತು ಕುಟುಂಬ ಇದೆ.
ಹೌದಾ?
ಮೂವತ್ತು ಕುಟುಂಬ ಇದೆ. ಹಾಂ ಹ್ಞೂ
ಹಾಂ ಹಾಂ ಹಾಂ. ಈ ಭಾಗದ ಇಷ್ಟು ಜನ ಈ ಕತ್ತಲಲ್ಲೇ ಇದ್ರು.
ಹ್ಞೂ ಹ್ಞೂ ಹ್ಞೂ
ಕಾಮನ್ ಯಾವ ಎಲೆಕ್ಷನ್ ಮುಗಿತಾಗ ಮಾತ್ರ, ಮತ್ತಿಲ್ಲ.
ಆಗಿರಲ್ಲ. ಹಾಂ
ಅಲ್ಲ ಸರ್,
ಹಾಂ ಹಾಂ ಹಾಂ
ಹಾಂ ಹಾಂ ಹಾಂ ಗೊತ್ತಾಗಿದೆ ಅಷ್ಟೇ.
ಮತ್ತೆ ಮುಗಿದು ಹೋಗುತ್ತೆ ಅಂತ ಎಲೆಕ್ಷನ್ ಬಂತ ಗೊತ್ತಾಗಿದೆ ಹೋಟೆಲಿಗೆ. ಏನೋ ಓಟು ತಗೊಳ್ಳೋ ಜನಗಳಿಗೆ ಅಂತ ರೈತರು ಅಂತ ಬೇಕಾದ್ರೆ ಆಗಲಿ,
ಹ್ಞೂ ಹಾಂ
ಹಾಂ ಹಾಂ ಹಾಂ.
ಓಟ್ ಸಿಕ್ಕರೆ ಮತ್ತೆ ಮಾತಾಡ್ಸೋಕೆ ಬರ್ಬೋದು ಸರಿ ಅಷ್ಟೇ.
ಹ್ಞೂ ಮತ್ತೆ ಎಲ್ಲಿ ಹೋಗ್ತಾರೆ ಅನ್ನ ಬೇರೆ ಗತಿ.
ರೈತರು ಬಾರಿ.
ಶೃಂಗೇರಿ ತಾಲೂಕಿನ ಶೀರ್ಲು ಗ್ರಾಮದ ಗುರಿಗೆ ಗ್ರಾಮದಲ್ಲಿ ಸುಮಾರು ಮುನ್ನೂರು ವರ್ ವರ್ಷಕ್ಕೂ ಅಧಿಕವಾಗಿ ವಾಸವಾಗಿದ್ದಂಥ ಭಾಳಷ್ಟು ಜನರು ಇಲ್ಲಿ ಕರೆಂಟ್ ಇಲ್ಲದೆ ಮತ್ತೆ ರಸ್ತೆಗಳಿಲ್ಲ, ಸಂಪರ್ಕ ರಸ್ತೆ ಇಲ್ಲದೆ ಭಾಳ ವರ್ಷದಿಂದ ಇದೇ ಜೀವನ ಸಾಗಿಸ್ತಿದ್ರು. ಈಗಾಗಲೇ ಏನು ಕುದುರೆಮುಖ ನ್ಯಾಷನಲ್ ಪಾರ್ಕ್ ಅಂತ ಘೋಷಣೆ ಆಯಿತು. ಆ ಘೋಷಣೆಯ ನಂತರ ಆ ಇದನ್ನು ಸ್ಥಳಾಂತರ ಮಾಡಿದರು. ಆ ಸ್ಥಳಾಂತರದಲ್ಲಿ ಸುಮಾರು ಇಪ್ಪತ್ತೇಳು ಕುಟುಂಬದಲ್ಲಿ ಈಗಾಗಲೇ ಮೂರು ಕುಟುಂಬ ಮಾತ್ರ ಇಲ್ಲಿ ಉಳಿದಿದ್ದಾರೆ. ಉಳಿದೆಲ್ಲ ಕುಟುಂಬದವರು ಪರಿಹಾರ ತೆಗೆದುಕೊಂಡು ಈಗಾಗಲೇ ನಗರ ಜೀವನಕ್ಕೆ ತಲೆ ಹಾಕಿದ್ದಾರೆ. ಇನ್ನು ಮುಂದೆ ಇವರು ಯಾಕಿನ್ನೂ ಹೋಗಿಲ್ಲ ಅಂದರೆ ಇವರು ಅರ್ಜಿ ಹಾಕಿದ್ದಾರೆ, ಬಟ್ ಇವರು ಸಕ ಸಮರ್ಪಕ ಇನ್ನು ಸರ್ಕಾರದ ಪರಿಹಾರ ಸಿಕ್ಕಿಲ್ಲ ಅಂತೇಳಿ ಅವ್ರು ಇಲ್ಲೇ ವಾಸವಾಗಿದ್ದಾರೆ. ಮತ್ತು ಇಲ್ಲಿ ಬೆಳಕೆ ಕಂಡಿಲ್ಲ. ಇವರು ಏನು ಇಲ್ಲಿ ಪಕ್ಕ ಸುಮಾರು ನೂರು ಜನ ವಾಸವಾಗಿದ್ರು. ಇದರಲ್ಲಿ ಅಂದಾಜು ನೂರು ಜನ ವಾಸವಾಗಿದ್ದರು. ಆ ವಾಸವಾಗಿದ್ದರು ಯಾರ ಮಕ್ಕಳ ವಿದ್ಯಾಭ್ಯಾಸ ಕೂಡ ಕರೆಂಟನ್ನ ನೋಡಿ ಕೂಡ ಬದುಕೋದು ಸಾಗಿಲ್ಲ. ಹಾಗಾಗಿ ಅವ್ರು ಏನು ಮಾಡಿದ್ರು, ಏನು ಸರ್ಕಾರದ ಏನು ಹಾಸ್ಟೆಲ್ಗಳಿದೆ ಹಾಸ್ಟೆಲ್ಗಳಿಗೆ ಹೋಗಿ ವಿದ್ಯಾಭ್ಯಾಸ ಮಾಡಿ ವಿದ್ಯಾವಂತರಾಗಿದ್ದರು. ಸುಮಾರು ಎಷ್ಟು ಜನ ವಿದ್ಯಾವಂತರಿದ್ದರು ಅಂಥೇಳಿ ಈ ಭಾಗದ ಸಂತೋಷ್ ಕುಮಾರ್ ಅಂಥೇಳಿ ಈ ಭಾಗದ ಅವರು ಯುವಕರು ತಮ್ಮ ಇಲ್ಲಿನ ಏನು ಆ ವಿದ್ಯಾವಂತರಾಗಾದರೂ ಇಲ್ಲಿನ ಬದುಕು ಹೆಂಗೆ ನಡೀತು ಅಂತೇಳಿ ಸುದ್ದಿಗಾರ ನ್ಯೂಸು ಇವರನ್ನ ಮಾತಾಡ್ಸೋಕ್ಕೆ ಪ್ರಯತ್ನ ಮಾಡ್ತದೆ. ಈಗಾಗಲೇ ಸಂತೋಷ್ ಅವರು ಏನು ಸಂತೋಷ್ ಅವರು ಏನು ಈ ಭಾಗದಲ್ಲಿ ಹೇಗೆ ಜೀವನ ಮಾಡ್ತಾಯಿದ್ರೆ, ಏನು
ಸರ್, ಈ ಕಡೆ ಜೀವನ ಅಂತಂದ್ರೇ ಕಷ್ಟ. ಯಾಕಂತಂದರೆ ಈ ಕಡೆ ಹೋಗಲಿಕ್ಕೆ ಬರಲಿಕ್ಕೆಲ್ಲ ತುಂಬ ದೂರ, ಸಿಟಿಗೂ ತುಂಬಾ ಕಷ್ಟ. ಹಾಸ್ಟೆಲ್ ಆಗಲಿ ಹಾಸ್ಪಿಟ್ಲ್ ಆಗಲಿ ಈ ಕಡೆ ಓಡಾಡಲಿಕ್ಕೆ ರಸ್ತೆ ಕೂಡ ಸರಿ ಇಲ್ಲ, ಕರೆಂಟಿನ ವ್ಯವಸ್ಥೆ ಹೇಗಿದ್ರೂ ಇಲ್ಲ. ಕರೆಂಟೆಲ್ಲ ಈಗ ಇವಾಗೇನು ಎಲ್ಲ ಅರಣ್ಯ ಇದು ಇದರಿಂದಾಗಿ ಎಲ್ಲ ಊರೆಲ್ಲ ಬಿಟ್ಟು ಒಂದು ಕಡೆಯಿಂದ ಒಂದು ಕಡೆ ಇದು ಮಾಡಿದ್ದಾರೆ ಸರ್ಕಾರದ ಪುನರ್ವಸತಿ ಇದ್ರ ಇದರಿಂದಾಗಿ.
ಎಷ್ಟು ತಲೆಮಾರಿಂದ ಬದುಕ್ತಾರೆ ನೀವು ಇಲ್ಲಿ ಗಿರಿಜನರಾಗಿ?
ಹಾಗಾಗಿ ಸಾಧಾರಣ ಈಗ ನಾ ಈಗ ನಮಗೆ ಗೊತ್ತಿದ್ದಂಗೆ ಈ ಮೂರು ತಲೆಮಾರು ಆಯ್ತು ಸರ್ ನಮ್ಮ ಫ್ಯಾಮಿಲಿನೇ.
ಹ್ಞೂ ಹೌದು.
ಹಾಂ,
ಎಷ್ಟು ಜನ ವಾಸವಾಗಿದ್ರಿ ಇಲ್ಲಿ ಅಂದಾಜು ಈ ಭಾಗದಲ್ಲಿ?
ಈ ಭಾಗದಲ್ಲಿ ಒಂದು ತೊಂಬತ್ತಾರು ತೊಂಬತ್ತೇಳು ಜನ ನೂರಕ್ಕೆ ಹತ್ತತ್ರ ಇದ್ರೇನೋ, ಒಂದು ಇಪ್ಪತ್ತಾರು ಇಪ್ಪತ್ತೇಳು ಕುಟುಂಬ ಇತ್ತು ನಮಗೆ ಗೊತ್ತಿದ್ದಾಗೆ. ಈ
ಹೇಗೆ ನೀವು ರಸ್ತೆ ನಿಮಗೆ ಶೃಂಗೇರಿ ಪಟ್ಟಣಕ್ಕೆ ಹೋಗ್ಬೇಕಾದ್ರೆ ಹೇಗೆ ನೀವು ಸೌಕರ್ಯ ಹೇಗೆ?
ಸೌಕರ್ಯ ಅಂತಂದರೆ ಹೀಗೇನೆ ಇದೇ ಜಲ್ಲಿ ರೋಡು. ಮಳೆಗಾಲ ಆದರೆ ಫೋರ್ ವೀಲ್ ಗಾಡಿ ಆದರೆ ಬರ್ತವೆ, ಇಲ್ಲ ಅಂತಂದರೆ ಬೇರೆ ಯಾವುದು ಗಾಡಿಗಳಾದರೆ ಬರಲ್ಲ. ಏ ವಿದ್ಯಾಭ್ಯಾಸಕ್ಕೆಲ್ಲ ತುಂಬಾ ಅಂದರೆ ತುಂಬಾ ಕಷ್ಟ ಆಗ್ತಿತ್ತು, ಬಂದಾಗಿರ್ತಿತ್ತು ಈ ಮಳೆಗಾಲ.
ರಸ್ತೆ ಎಲ್ಲ ಬಂದಾಗಿರ್ತದೆ. ಎಷ್ಟು ತಿಂಗಳು ರಸ್ತೆ ಬಂದಾಗಿರುತ್ತೆ ನಿಮಗೆ?
ಒಂದು ಕೆಲವೊಂದೊಂದು ಟೈಮಲ್ಲಿ ನಾವೇ ಮಾಡ್ಕೊತಿದ್ವಿ.
ಹಾಂ ಹಾಂ.
ಈಗ ರಸ್ತೆ ಎಲ್ಲಾದರೂ ಜಾರ್ಕೊಂತು, ಗುಡ್ಡ ಎಲ್ಲಾದ್ರು ಜಾರ್ಕೊಂತು ಅಂತಂದರೆ ನಾವೇನೇ ಮಾಡ್ಕೊತಿದ್ವಿ.
ಹ್ಞೂ ಹ್ಞೂ.
ಮತ್ತು ಮರ ಗಿರ ಎಲ್ಲ ಬಿದ್ದರೆ ನಮ್ಮ ಸ್ವಂತ ಓನಲ್ಲೇ ತೆಗಿತಿದ್ವಿ.
ತುರ್ತು ಹಾಸ್ಪಿಟ್ಲ್ ಅಲ್ಲಿಗೆಲ್ಲ ಹೋಗ್ಬೇಕಾದ್ರೆ ಏನು ಮಾಡ್ತೀರಿ?
ಹಾಸ್ಪಿಟ್ಲಿಗೆ ಹಾಸ್ಪಿಟ್ಲಿಗೆಲ್ಲ ತುಂಬಾ ಕಷ್ಟ ಆಗ್ತಿತ್ತು. ಯಾಕಂತಂದರೆ ಇಲ್ಲಿ ಹೇಳಿ ಟೈಮಿಗೆ ನೆಟ್ವರ್ಕ್ ಇಲ್ಲದೇ ಯಾವುದು ವೆಹಿಕಲ್ ಎಲ್ಲ ಸಿಗ್ತಾ ಇರಲಿಲ್ಲ. ಕೆಲವುದು ಹೋಗಿ ಹಾಸ್ಪಿಟ್ಲಿಗೆ ಹೋಗೋಷ್ಟೊತ್ತಿಗೆ ಸ್ಪಾಟ್ ಆಗಿದ್ದು ಉಂಟು. ತುಂಬ ಜನ ಹಂಗಾಗಿದ್ದಾರೆ ನಮ್ಮೂರಲ್ಲಿ.
ಎಷ್ಟು ಜನ ವಯಸ್ಸಾದವ್ರು ನಿಮ್ಮೂರಲ್ಲಿ ಇದ್ರು ಆ ಥರದವ್ರು?
ವಯಸ್ಸಾಗಿದ್ದವ್ರಿಗಿಂತನೂ ಹೆಂಗಾಗಿದ್ದವ್ರು ಹೋಗಿದ್ದ ಜಾಸ್ತಿ ಜನ, ಸಾಧಾರಣ ಒಂದು ಹತ್ತು ಹದಿನೈದು ಜನ ಹೋಗಿರ್ಬೋದೇನೋ.
ಹಾಂ, ಆರೋಗ್ಯ ಸರಿ
ಇಲ್ಲಿ ಆರೋಗ್ಯ ಅದೇ ಇಲ್ಲಿ ಆರೋಗ್ಯ ಇದು ಮಾಡೋಷ್ಟೊತ್ತಿಗೆ ಅಲ್ಲಿ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋಗಿ ಆಸ್ಪತ್ರೆ ಹತ್ತಿರ ಹೋಗೋಷ್ಟೊತ್ತಿಗೆ ಅಥವಾ ದಾರಿ ಮಧ್ಯೆ ಹೋಗಿರೋದು ಜಾಸ್ತಿ ಇದೆ. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಅನಿಸುತ್ತೆ. ಹಾಂ, ಪರಿಹಾರ ಬಂದಿಲ್ಲ.
ಹತ್ತೊಂಬತ್ತರ ಇನ್ನೂ ಪರಿಹಾರ ಬಂದಿಲ್ಲ. ಬಂದರೆ ತಕ್ಷಣ ಹೋಗ್ತೀರಿ.
ಹಾಂ,
ಇದೇ ಕುದುರೆಮುಖ ನ್ಯಾಷನಲ್ ಪಾರ್ಕ್ ದಾಮೋದರ್ ಅಂತೇಳಿ ಅವ್ರ ಬದುಕು ಹೆಂಗೆ ಮತ್ತು ಅವ್ರು ಏನು ಇದಕ್ಕೆ ಹೊರಗಡೆ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಇನ್ನು ಇಂದಲ್ಲ ನಾಳೆ ನಮಗೂ ಇದು ಅರಣ್ಯ ಇಲಾಖೆ ಖಾಲಿ ಮಾಡಿಸ್ತಾರೆ ಅಂತೇಳಿ ಈಗಾಗಲೇ ಪ್ರಿಪೇರ್ ಆದಂಗೆ ಕಾಣಿಸುತ್ತೆ. ಅವ್ರ ಅನಿಸಿಕೆ ಅಂತೇಳಿ ಕೇಳಿ ಹೇಳಿ ದಾಮೋದರ, ನೀವು ಎಷ್ಟು ಜನ ಏನು ಎಷ್ಟು ಜನ ಇದ್ದೀರಿ ನೀವು ಅಲ್ಲಿ ಊರಲ್ಲಿ?
ಪೇಷಂಟ್ ಆದಾಗ ಈಗ ಶೃಂಗೇರಿಗೆ ನಮ್ಗೆ ಒಂದೊಂದುವರೆ ಗಂಟೆ, ಒಂದು ಆಟೋದಲ್ಲಿ ಹೋಗ್ಬೇಕಂದ್ರೆ ಒಂದೂವರೆ ಗಂಟೆ ತಗೊಳುತ್ತೆ. ಬೈಕಲ್ಲಿ ಅವ್ರನ್ನ ಪೇಷಂಟ್ ಆದವ್ರನ್ನ ತೀರಾ ಸೀರಿಯಸ್ ಆದವ್ರನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ. ಅವಾಗ ಏನಾಗುತ್ತೆ, ರಸ್ತೆಯಲ್ಲಿ ನಾವು ಹೋಗುವಾಗ ಎಕ್ಸ್ಪರ್ಟ್ ಆಗಿರೋ ಕೆಲವೊಂದು ಉದಾಹರಣೆಗಳು ಇರುತ್ತೆ. ಹಂಗಿದ್ದಾಗ ನಮಗೇನು ಗೊತ್ತಾ, ನಮ್ಗೆ ಸಮರ್ಪಕವಾದ ಒಂದು ಪರಿಹಾರ ಕೊಟ್ಟರೆ ನಾವು ಹೋಗ್ಲಿಕ್ಕೆ ನಾವು ರೆಡಿ ಇದ್ದೇವೆ. ಹೈಸ್ಕೂಲ್ಗೆ ನಾವು ಹೋಗುವಾಗೆಲ್ಲ ಬರ್ತಾಯಿದ್ರು. ಅವಾಗ ನಕ್ಸಲ್ ಅಂತ ಬಂದಿಲ್ಲ, ಕರ್ನಾಟಕ ವಿಮೋಚನಾ ರಂಗ ಅಂತ ಹೇಳ್ಕೊಂಡು ಬರ್ತಿದ್ರು. ಹಾಡು ಗಿಡ ಆಡ್ತಿದ್ರು. ನಾವು ಹುಡುಗರು ನಮಗೇನು ಗೊತ್ತಿಲ್ಲ, ಅವಾಗ ಒಂದು ಖುಷಿ ಇರ್ತಿತ್ತು. ಆವಾಗೆಲ್ಲ ಏನು ಗೊತ್ತಾ ಹೋಗ್ತಿದ್ವು. ಆಮೇಲೆ ಅವ್ರು ಏನು ಗೊತ್ತಾ, ಸಡನ್ಲಿ ನಾವು ನಕ್ಸಲೈಟ್ ಅಂತ ಹೇಳ್ಕೊಂಡು ಗನ್ನೆಲ್ಲ ತಗೊಬಂದ್ರು. ಆಮೇಲೆ ಏನು ಗೊತ್ತಾ, ಊರವರೆಲ್ಲ ಅವಾಯ್ಡ್ ಮಾಡಿದ್ರು. ಪೊಲೀಸ್ನವ್ರು ಬರಕ್ಕೆ ಶುರು ಮಾಡಿದ್ಮೇಲೆ ಅವಾಗ ಏನಪ್ಪ ಅನ್ನೋ ಕ್ಯಾಂಪ್ ಇರಲಿಲ್ಲ. ಅವಾಗ ಬಂದಾಗ ಏನು ಗೊತ್ತಾ, ಊರ್ನವ್ರು ಅವಾಯ್ಡ್ ಮಾಡಿದಾಗ ನಮಗೆ ಗೊತ್ತು ಇವರಿಂದ ಎಫೆಕ್ಟ್ ಆಗ್ತಿತ್ತು ನಮಗೆ ಅಂತ.
ಈ ಮುಟ್
ಅಂದ್ರೆ ಅದೇ ನಾನು ನೋಡ್ದಂಗೆ ಅದೇ ನಾವು ಹೈಸ್ಕೂಲಾಗಿರುವಾಗ ಬಂದು ಅವ್ರು ನೋಡಿರೋದು ಬಿಟ್ಟರೆ ನಾನು ಆಮೇಲೆ ನೋಡೇ ಇಲ್ಲ.
ಈ ಸಮಸ್ಯೆ
ಇಪ್ಪತ್ತೈದು ಜನ ಹುಡುಗರು ಇರ್ಬೋದು ಸಾಧಾರಣ. ಕೆಲವ್ರದ್ದೆಲ್ಲ ಫೈನಲ್ ಡಿಗ್ರಿ ಕೂಡ ಕಂಪ್ಲೀಟ್ ಮಾಡಿದ್ದಾರೆ.
ಹಾಂ ಹಾಂ
ಕೆಲವ್ರದ್ದೆಲ್ಲ S L C second P U C stop ಆಗಿದೆ.
ಆ ಥರ ಉದ್ಯೋಗಕ್ಕೆ ಹೋಗಿದ್ದಾರೆ, ಸರ್ಕಾರಿ ಉದ್ಯೋಗಕ್ಕೆ ಹೋದವ್ರು ಇದ್ದಾರಾ ನಿಮ್ಮಲ್ಲಿ?
ಇಲ್ಲ, ಆ ಥರ ಆ ಥರ ಏನಿಲ್ಲ.
ಆ ಥರ ಯಾರಿಗೂ ಉದ್ಯೋಗ ಸಿಕ್ಕಿಲ್ಲ?
ಅಂದರೆ ಯಾರಿಗೂ ಉದ್ಯೋಗ ಯಾವುದಕ್ಕೂ ಇದೇನು ಸಿಕ್ಕಿಲ್ಲ. ಯಾಕಂತಂದರೆ ಇಲ್ಲಿ ಕಷ್ಟ ಆಗ್ತಿತ್ತು. ಈಗ ಅವ್ರಿಗೆ ಓದ್ಸೋದೇ ಕಷ್ಟ ಆಗ್ತಿತ್ತು. ಇನ್ನು ಮುಂದೆ ಅವರಿಗೆ ಜಾಬ್ ಗೀಬ್ ಮಾಡಲಿಕ್ಕೂ ಮನೇಲೆಲ್ಲ ತುಂಬ ಪ್ರಾಬ್ಲಮ್ ಆಯಿತು. ಕೆಲವರೆಲ್ಲ ಹಂಗೇನೆ ಮನೆಯಲ್ಲೇ ಉಳ್ಕೊಂಡು.